Hi hello friends, Yashu krushigara ಚಾನಲನ್ನು ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನಂದರೆ, ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಅಲ್ಲಿ ಬೇಬಿ ಬೆಟ್ಟ ಅಂತ, ಅಂದರೆ ಬೇಬಿ ಬೆಟ್ಟ ಜಾತ್ರೆ. ಇಲ್ಲಿ ಹಳ್ಳಿಕಾರು ದನಗಳು ಜಾತ್ರೆ ನಡೆಯುತ್ತೆ. ಅದರಿಂದ ಯಾವ ರೀತಿಲಿ ಹಳ್ಳಿಕಾರು ಎತ್ಗಳು ಬಂದಿವೆ ಅಂತ ನಿಮಗೆ ಇಲ್ಲೆಲ್ಲ ವಿಡಿಯೋ ಸಂಪೂರ್ಣವಾಗಿ ತೋರಿದ್ದೀನಿ. ಎಲ್ಲರೂ ಕೂಡ ತಪ್ಪದೆ ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳುತ್ತಾ ಪ್ರಾರಂಭ ಮಾಡುತ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ನಾಳೆ ಜಾತ್ರೆ ಬಂದವೆ. ಅಲ್ಲೇ ಸ್ವಲ್ಪ ಇಲ್ಲಾಂದ್ರೆ ಒಂದು ವಾರದಿಂದ ಸ್ಟಾರ್ಟ್ ಆಗೈತೆ. ಆಲೇ ಎತ್ಗಳೆಲ್ಲ ಖಾಲಿ ಆಗೈತೆ. ಸ್ವಲ್ಪ ಲೇಟಾಗಿ ಬಂದವನಿ. ಮತ್ತು ಇಲ್ಲೆಲ್ಲ ನೋಡ್ತಾ ಇರ್ಬೋದು ಯಾವ ರೀತಿ ಎತ್ಗಳು ಬಂದಿವೆ ಅಂತ. ನೋಡಿ, ಬೇಬಿ ಬೆಟ್ಟ ಜಾತ್ರೆ ಅದ್ದೂರಿಯಾಗಿ ಗ್ರ್ಯಾಂಡಾಗಿ ಎಲ್ಲ ಈ ವರ್ಷ ಚೆನ್ನಾಗಿ ನಡೆದೈತೆ. ಆಲೇ ಸುಮಾರು ಎತ್ಗಳೆಲ್ಲ ಹೋಗೈತೆ, ಸಣ್ಣ ಪುಟ್ಟ ಎತ್ಗಳು ಅವೆಲ್ಲ ಹೋಗೈತೆ. ಏನಪ್ಪ ಅಂದರೆ ಈಗ ಫ್ರೇಜ್ಗೋಸ್ಕರ ಇರೋಂಥ ಎತ್ಗಳು ಸುಮಾರು ಐತೆ. ಮತ್ತು ಎಲ್ಲೋ ಕೆಲವು ಕೆಲವು ಎತ್ಗಳು ಮಾಮೂಲಿ ಐತೆ. ನೋಡ್ತಾ ಇರ್ಬೋದು ಯಾವ ರೀತಿ ಎತ್ಗಳೆಲ್ಲ ಬಂದೈತೆ ಹಳ್ಳಿಕಾರ್ ಎತ್ಗಳು ಅಂತ ನೀವು ನೋಡ್ತಾ ಇರ್ಬೋದು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಂದೈತೆ ಜಾತ್ರೆಗೆ. ನೋಡಿ, ಇವೆಲ್ಲ ಸಣ್ಣ ಸಣ್ಣ ಕರುಗಳು ನೋಡ್ತಾ ಇರ್ಬೋದು. ನೋಡಿ, ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿ ಎತ್ಗಳು ಬಂದೈತೆ ಅಂತ. ನೋಡಿ, ಹೋರಿ ಹೆಂಗೈತೆ. ಇನ್ನು ಸುಮಾರು ಹೋರಿಗಳು ಎಲ್ಲ ಹಳ್ಳಿಕಾರವೇ ಎಲ್ಲ ಜಾಸ್ತಿ ಇಲ್ಲಿ. ಫ್ರೇಜ್ ಕೂಡ ನಡೆಯುತ್ತೆ, ಒಂದಲ್ಲು ಎರಡಲ್ಲು ನಾಲ್ಕಲ್ಲು ಆ ರೀತಿ ಫ್ರೇಜ್ ಎಲ್ಲ ನಡೆಯುತ್ತೆ ಇಲ್ಲಿ. ನೋಡಿ ಯಾವ ರೀತಿ ಎತ್ತುಗಳೆಲ್ಲ ಐತೆ ಅಂತ. ನೋಡಿ ಫ್ರೆಂಡ್ಸ್, ನೋಡಿ ಯಾವ ರೀತಿ ಹೋರಿ ಹಳ್ಳಿಕಾರ್ ಎತ್ಗಳು ನೋಡಿ ಯಾವ ರೀತಿ ಬಂದು ಕಾಂಪಿಟೇಷನ್ಗೆಲ್ಲ ಯಾವ ರೀತಿ ಬಂದಿವೆ ಅಂತ ನೀವು ನೋಡ್ತಾ ಇರ್ಬೋದು. ನೋಡಿ, ಇಲ್ಲೊಂದು ಹೋರಿ ಹಂಗ ರೀತಿ ಇದೆ. ನೋಡಿ ಫ್ರೆಂಡ್ಸ್, ಈ ರೀತಿ ಹಳ್ಳಿಕಾರ್ ಎತ್ಗಳು ಯಾರು ನೋಡಿ ನಗ ಮತ್ತು ನೇಗಿಲುಗಳು ಎಲ್ಲ ಇಲ್ಲಿ ಮಾರ್ತವ್ರೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಕರುಗಳೈತೆ ನೋಡ್ತಾ ಇರ್ಬೋದು. ಯಾವ ರೀತಿ ಅವಕ್ಕೆ ಚಪ್ಪಲೆಲ್ಲ ಹಾಕ್ಸಿ ಯಾವ ರೀತಿ ಹಳ್ಳಿಕಾರ್ ಎತ್ಗಳು ಹೋರಿಗಳು ಯಾವ ರೀತಿ ಸಾಕವ್ರೆ ಅಂತ ನೀವು ನೋಡ್ತಾ ಇರ್ಬೋದು. ನೋಡಿ, ರೈತರು ಎಷ್ಟು ಅಚ್ಚುಕಟ್ಟಾಗಿ ಹೋರಿಗಳೆಲ್ಲ ಯಾವ ರೀತಿ ಚೆನ್ನಾಗಿ ಸಾಕ್ತಾರೆ ನೋಡ್ತಾ ಇರ್ಬೋದು. ಆಲೇ ಸುಮಾರು ವ್ಯಾಪಾರಗಳಾಗಿ ಮನೆಗೆಲ್ಲ ಹೋದವ್ರೆ. ನೋಡಿ, ಇವೆಲ್ಲ ಹಳ್ಳಿಕಾರುಗಳು ಯಾವ ರೀತಿ ಎತ್ಗಳು ಇರ್ಬೋದು. ನೋಡಿ, ಇವೆಲ್ಲ ದೊಡ್ಡ ದೊಡ್ಡ ಎತ್ಗಳು ಆಲೇ ಸುಮಾರು ನಾಲ್ಕಲ್ಲು ಆ ರೀತಿ ಎಲ್ಲ ಆಗೈತೇನೋ ನೋಡ್ತಾ ಇರ್ಬೋದು.
ನೋಡಿ, ಆಲೆ ಎಲ್ಲ ಸುಮಾರು ಇಲ್ಲ ಅಂದರೂ ಜಾತ್ರೆಲಿ ಕಾಲು ಮಡಗೋಕ್ಕೆ ಜಾಗ ಆ ರೀತಿ ಹೋರಿಗಳು, ಕಡ್ಸ್ಗಳು, ಕರುಗಳು ಯಾವ ರೀತಿ ಬೇಕು ಆ ರೀತಿ ಎಲ್ಲ ನಿಮಗೆ ಇಲ್ಲಿ ಬಂದರೆ ಬೇಬಿ ಜಾತ್ರೆಗೆ ತಗೋ ಹೋಗ್ಬೋದು ಅಂತ ಏನು ಹೇಳ್ಬೋದು. ನೀವು ಬೇಕಾದ ನೋಡಿ ಇಲ್ಲಿ ಈಗಾಗಲೇ ಬೇಬಿ ಜಾತ್ರೆ ಮುಗ್ದೈತೆ. ನೀವು ಏನಪ್ಪ ಅಂದರೆ ನೆಕ್ಸ್ಟ್ ವರ್ಷಕ್ಕೆ ಬರಬೇಕು ಅಂದರೆ ಎಲ್ಲ ಕೂಡ ಈ ಜಾತ್ರೆ ನೋಡಲು ಬನ್ನಿ ಅಂತ ಹೇಳ್ತೀನಿ. ನೋಡ್ತಾ ಇರ್ಬೋದು ಯಾವ ರೀತಿ ಹಳ್ಳಿಕಾರ್ ಎತ್ತುಗಳೆಲ್ಲ ಐತೆ ಅಂತ ನೀವೇ ನೋಡ್ತಾ ಇರ್ಬೋದು. ಒಂದೊಂದು ಒಂದೊಂದಕ್ಕಿಂತ ಹೆಚ್ಚಿನಾಗಿ ಯಾವ ರೀತಿ ಇವೆ ಅನ್ನೋದನ್ನು ನೋಡಿ ನೀವು. ನೋಡಿ ಫ್ರೆಂಡ್ಸ್, ಎಲ್ಲಕ್ಕೂ ಯಾವ ರೀತಿ ಇದು ಮಾಡ್ತಾರೆ ಅಂತ ನೋಡಿ ನೀವು. ಈ ರೀತಿ ನಾಟಿ ದನಕ್ಕೆ ಸಾಕೋಕೆ ಯಾವ ಹಸ್ರು ಜಾಸ್ತಿ ಹಾಕಲ್ಲ, ಎಲ್ಲಕ್ಕೂ ನೆಲಲು. ಮಾಮೂಲಿ ಈ ಹಳ್ಳ ರೈತರು ಅಂದರೆ ಮನೆ ತಮೇಸೋದನ್ನ ತಂದಿರ್ತಾರೆ. ಅವಕ್ಕೆ ಅಂದರೆ ಅಲ್ಲಿ ಹಸ್ರು ಹಾಕಿರೋದಿಲ್ಲ, ಒಂದು ಸ್ವಲ್ಪ ನೆಲಲ್ಲಿ ಹಾಕಿರ್ತಾರೆ. ಇನ್ನು ಬಾಕಿ ಈ ರೀತಿ ಸ್ಪರ್ಧೆಗೆ ಅಂತ ಸಾಕ್ತಾರಲ್ಲ, ಪ್ರೈಜ್ ಹೊಡಿಬೇಕು ಆ ರೀತಿ ಅಂತ ಎಲ್ಲ, ಅವರು ಯಾವುದೇ ಕಾರಣಕ್ಕೂ ಹಸ್ರಲ್ಲ ಸೋಂಕಿಸಲ್ಲ. ಅಂದರೆ ತಿಂಡಿ ಚೆನ್ನಾಗಿ ನೆಲ್ಲುಲ್ಲ ಆ ರೀತಿ ಎಲ್ಲ ಕೊಡ್ತಾರೆ. ನೋಡ್ತಾ ಇರ್ಬೋದು ಹಳ್ಳಿಕಾರ್ ಎತ್ತುಗಳು ಯಾವ ರೀತಿ ಕೊಂಬೆಲ್ಲ ಸೊಗಸಾಗಿ ಯಾವ ರೀತಿ ಬಂದಿವೆ, ಯಾವ ರೀತಿ ಇವೆ ಅಂತ ನೀವು ನೋಡ್ತಾ ಇರ್ಬೋದು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಂದೈತೆ ಅಲ್ಲಿ ಎಲ್ಲ ಅಲೆ ತಗೊಂಡು ಹೋಯ್ತಾರೆ, ತಗೋ ಹೋಗೋರು. ನೀವು ನೋಡ್ತಾ ಇರ್ಬೋದು. ನೋಡಿ ಇಲ್ಲಿ ಯಾವ ರೀತಿ ಇವೆ ಎತ್ಗಳು ಅಂತ. ಎಲ್ಲ ಕರುಗಳು ಇನ್ನುವೆ, ಇವೆಲ್ಲ ಕರುಗಳು. ನೋಡಿ ಇಲ್ಲೊಂದು ಹೋರಿ ಐತೆ, ಯಾವ ರೀತಿ ಐತೆ ಅಂತ, ಎಷ್ಟು ಸೊಗಸಾಗಿ ಸಾಕವ್ರೆ ಅಂತ ನೀವು ನೋಡ್ತಾ ಇರ್ಬೋದು. ನೋಡಿ ಇಲಾತಿ ಬಂಡಿನ ತಂದರೆ. ನೋಡಿ ಇಲ್ಲಲ್ಲಿ ಕಾರ್ ಎತ್ಗಳು ಯಾವ ರೀತಿ ಇವೆ. ನೋಡಿ ಎಲ್ಲ ಅಲೆ ಯಾವ ರೀತಿ ಮಾಡೋರೆ, ಚಪ್ರ ಯಾವ ರೀತಿ ಇದು ಮಾಡಿ ಯಾವ ರೀತಿ ಕಟ್ಟಾಕೋರೆ ಅಂತ ನೀವು ನೋಡ್ತಾ ಇರ್ಬೋದು. ಎಲ್ಲ ಇಲ್ಲೆಲ್ಲ ಇರ್ತಿದ್ದೋ ಎತ್ಗಳು ಎಲ್ಲ ಖಾಲಿ ಆಗೈತೆ. ನೆಕ್ಸ್ಟ್ ಸತಿ ಸ್ವಲ್ಪ ಬೇಗ ಮಾಡಿ ವೀಡಿಯೋ ನಿಮಗೆ ಬಿಡ್ತೀನಿ. ನೋಡಿ ಇಲ್ಲೆಲ್ಲ ಹೋರಿಗಳೆಲ್ಲ ತುಂಬ್ಕೊಂಡು ಅಲ್ಲೇ ಟಂಪಕ್ಕೆಲ್ಲ ಹೋಗವ್ರೆ. ಈ ಸತಿ ಲೇಟಾಗಿ ಬಂದು ಒಂದು ಸ್ವಲ್ಪ ಇದಾಯಿತು. ನೋಡಿ ಅಲ್ಲೆಲ್ಲ ಇರೋವು ಎತ್ತುಗಳು, ಕರುಗಳು ಎಲ್ಲ ಸುಮಾರು ಹುಸಿ ಇರ್ತಿರ್ಲಿಲ್ಲ, ಅಂದರೆ ಎಲ್ಲ ಇದಾಗವೆ. ನೋಡಿ ಇಲ್ಲೂ ಹಳ್ಳಿಕಾರು ಈ ಜಾಗದಲ್ಲೆಲ್ಲ ಇರೋವು.
ಖಾಲಿ ಐತೆ. ಇನ್ನೇನು ಇನ್ನು ಜಾತ್ರೆ 3 ದಿವಸ ಇರೋಂಗೆ ಮಾಡಿದೆ. ಅಂದರೆ ಇನ್ನೂ ಪ್ರೈಜ್ ಅಂತ ಇನ್ನೂ ಕೊಟ್ಟಿರಲಿಲ್ಲ. ಆದ್ದರಿಂದ ಒಂದು ಸ್ವಲ್ಪ ಟಾಪ್ ಹಸುಗಳಂದರೆ ಪ್ರೈಸ್ಗೋಸ್ಕರ ಸ್ಪರ್ಧೆಗೋಸ್ಕರ ಇರೋಂಥವು ಇದ್ದವು. ಅದರಿಂದ ನೋಡಿ ಅಲ್ಲಿ ಎಲ್ಲ ಹರ್ಕೊಂಡು ಹೋಯ್ತಾರೆ ತಗೊಂಡು. ಅಂದರೆ ಈ ಜಾತ್ರೆಯಲ್ಲಿ ಜಾಸ್ತಿ ಹಳ್ಳಿಕಾರ್ ಎತ್ತುಗಳು ಮತ್ತು ಸೇರ್ತವೆ. ಹಳ್ಳಿಕಾರ್ ಎತ್ತುಗಳಿಗೆ ಪ್ರೈಸು ಫ ಅವೆಲ್ಲ ಇರುತ್ತೆ. ಅದರಿಂದ ಬೇರೆ ಒಂದು ಸ್ವಲ್ಪ ಕಡಿಮೆ ಸೇರ್ತವೆ, ಅವು ಕಡಿಮೆ. ನೋಡಿ ಇಲ್ಲಿ ಯಾವ ರೀತಿ ಹೋರಿ ಇವೆ ಅಂತ ನೀವು ನೋಡ್ತಾ ಇರ್ಬೋದು. ನೋಡಿ ಇಲ್ಲಿಂದ ಸ್ವಲ್ಪ ಟಾಪ್ ಹಸುಗಳು ಅಂದರೆ ಸ್ಪರ್ಧೆಗೆ ಅಂತ ಜಾಸ್ತಿ ಈಗಿಂದ ಸ್ಟಾರ್ಟ್ ಆಯ್ತವೆ, ನೋಡ್ತಾ ಇರ್ಬೋದು ನೀವು. ನೋಡಿ ಯಾವ ರೀತಿ ಇವೆ ಅಂತ ನೀವು ನೋಡ್ತಾ ಇರ್ಬೋದು. ಆ ರೀತಿ ಸಾಕಬೇಕು ಅಂದರೆ ಎಷ್ಟು ಅವಕ್ಕೆ ಇದು ಮಾಡಬೇಕು ಅಂದರೆ ಎಷ್ಟು ಆಹಾರ ಕೊಟ್ಟು ಎಷ್ಟು ಚೆನ್ನಾಗಿ ಎಷ್ಟು ಲಿಗವಾಗಿ ನೋಡ್ಕೋಬೇಕು ನೋಡಿ. ಆ ಕರ ಯಾವ ರೀತಿ ಐತೆ ನೀವು ನೋಡ್ತಾ ಇರ್ಬೋದು. ನೋಡಿ ಅಲ್ಲಿ ಬನ್ನೂರು ಟಗರು ಎಲ್ಲ ಇವೆ. ನೋಡಿ ಅಲ್ಲಿ ಒಂದು ಹೋರಿ ಕಟ್ಟಾಕೋರೆ ನೋಡಿ, ಆ ರೀತಿ ಕಟ್ಟಾಕೋರೆ. ಎಲ್ಲ ಫರ್ದೆಗೋಸ್ಕರ ತಂದು ನೋಡಿ ಇಲ್ಲಿ ಹೋರಿಗಳೈತೆ. ನೋಡಿ ಇವೆಲ್ಲ ಕರು, ಇನ್ನೂ ಸ್ವಲ್ಪ ಕರುಗಳು ನೋಡಿ ಇಲ್ಲಿ ಕರುಗಳು. ಇಲ್ಲಿ ಫ್ರೇಜು ಎರಡಲ್ಲು ನಾಲ್ಕಲ್ಲು ಕಡೆಯಲ್ಲು ಆ ರೀತಿ ಎಲ್ಲ ಇರುತ್ತೆ. ಅದರಿಂದ ಇವೆಲ್ಲ ಇದು ಮಾಡ್ತಾರೆ, ನೋಡ್ತಾ ಇರ್ಬೋದು. ಒಂದೊಂದು ಒಂದೊಂದು ಇದಾದಂಗೆ ಆದಂಗೆ ಯಾವ ರೀತಿ ಇವೆ ಹಳ್ಳಿಕಾರ್ ಎತ್ಕೊಳ್ಳೋ ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿವೆ ಅಂತ. ಕರುಗಳು ಎಲ್ಲ ಯಾವ ರೀತಿ ಇವೆ. ನೋಡಿ ಅಲ್ಲಿ ಬನ್ನೂರು ಟಗರು ಎಲ್ಲ ಯಾವ ರೀತಿ ಹೋಯ್ತಾರೆ ಅಂತ ನೀವು ನೋಡ್ತಾ ಇರ್ಬೋದು. ನೋಡಿ ಎಲ್ಲ ಹೋರಿಗಳು. ನೋಡಿ ಇಲ್ಲಿ ಎತ್ಗಳು ಐತೆ, ಹಳ್ಳಿಕಾರ್ ಎತ್ಗಳು. ಸ್ವಲ್ಪ ಬಿಸಿಲು ಹೊಡಿತೈತೆ, ಅದರಿಂದ ಕ್ಲೀನಾಗಿ ಕಾಣಿಸ್ತಲ್ಲ. ನೋಡಿ ಇಲ್ಲಿ ಯಾವ ರೀತಿ ಮೈಕಟ್ಟು ಯಾವ ರೀತಿ ಇವೆ ನೋಡ್ತಾ ಇರ್ಬೋದು ಹಳ್ಳಿಕಾರ್ ಎತ್ತುಗಳು. ನೋಡಿ ಇಲ್ಲಿ ಒಬ್ಬಯ್ಯ ಯಾವ ರೀತಿ ಸಾಕವ್ರೆ ಎರಡು ಟಗರುಗಳ ಅಂತ ನೀವು ನೋಡ್ತಾ ಇರ್ಬೋದು. ಟಗರು ನೋಡಿ ಯಾವ ರೀತಿ ಮೇವು ಹಾಕಿ ಈ ರೀತಿ ಟಗರುಗಳಿಗೆ ಹಸ್ರು ಹಾಕ್ತಾರೆ. ನೋಡಿ ಯಾವ ರೀತಿ ಟಗರೆಲ್ಲ ಸಾಕಿ ಯಾವ ರೀತಿ ಚಪ್ರ ಹಾಕಿ ಇದು ಮಾಡವ್ರೆ ನೋಡಿ. ನೋಡಿ ಎಮ್ಮೆ ಅದೇ ದರ್ಶನ್ ಅವರು ಕಾಟೇರ ಫಿಲಮಲ್ಲಿ ಲಾಸ್ಟ್ನ ಹಿಡ್ಕೊಬಂದಿದ್ದು ಎಮ್ಮೆದು ನೋಡ್ತಾ ಇರ್ಬೋದು. ಇಲ್ಲಿ ಹಳ್ಳಿಕಾರ್ ಯಾವ ರೀತಿ ಎಲ್ಲ ಇವೆ ಅಂತ ನೋಡಿ. ಇಲ್ಲೂ ಬನ್ನೂರು ಟಗರು ಐತೆ ನೋಡ್ತಾ ಇರ್ಬೋದು. ನೋಡಿ ಕರುಗಳೆಲ್ಲ ಯಾವ ರೀತಿ ಇವೆ. ಯಾವ ರೀತಿ ಹಳ್ಳಿಕಾರ್ ಹಸುಗಳು, ಹಳ್ಳಿಕಾರ್ ಕರುಗಳು ಯಾವ ರೀತಿ ಮಾಡಿ ಯಾವ ರೀತಿ ಚಪ್ರ ಹಾಕಿ ಬೇಬಿ ಜಾತ್ರೆಯಲ್ಲಿ ಯಾವ ರೀತಿ ಮಾಡವ್ರೆ ಅಂತ ನೀವು ನೋಡ್ತಾ ಇರ್ಬೋದು. ಇದು ನೀವು ವೀಡಿಯೋದಲ್ಲಿ ನೋಡೋಕ್ಕಿಂತ ಜಾತ್ರೆಗೆ ಬಂದು ನೋಡಿ ಅಂತ ಹೇಳ್ತೀನಿ. 2025ನೇ ಜಾತ್ರೆ ಮುಗಿದಿದೆ. 2026ನೇ ಜಾತ್ರೆಗೆ ಎಲ್ಲರೂ ಕೂಡ ಬನ್ನಿ ಅಂತ ನಿಮ್ಗೆ ಹೇಳ್ತೀನಿ. ತಿಳ್ಕೊಂಡು ಯಾವಾಗ ಜಾತ್ರೆ ನಡೀತದೆ ಅಂತ ನೀವು ಬನ್ನಿ ಅಂತ ಎಲ್ಲರಿಗೂ ನಾನು ಈ ವಿಡಿಯೋ ನೋಡ್ತಿರುವ ಎಲ್ಲರಿಗೂ ಹೇಳ್ತೀನಿ. ನೋಡಿ ಯಾವ ರೀತಿ ಒಂದೊಂದು ಒಂದೊಂದು ಯಾವ ರೀತಿ ಇವೆ ಅಂತ ಹೌದು. ಹಳ್ಳಿಕಾರ್ ಎತ್ಗಳು ನೋಡೋದೇ ಒಂದು ಚಂದ, ಒಂದು ಯಾವ ರೀತಿ ಇವೆ ಅಂತ ನೋಡ್ತಾ ಇರ್ಬೋದು. ಅದುವೇ ಒಂದೇ ಕಡೆ ಈ ರೀತಿ ಎತ್ಗಳಿರೋದು ನೋಡೋಕ್ಕೆ ಇನ್ನೂ ಎಷ್ಟು ಚೆನ್ನಾಗಿ ಅಂದರೆ ನೋಡ್ತಾ ಇರ್ಬೋದು ನೀವು. ಒಂದೊಂದು ಒಂದೊಂದು ಯಾವ ರೀತಿ ಅದು ಒಂದು ಒಂದಕ್ಕೊಂದು ಹೆಚ್ಚು ಹೆಚ್ಚು ಒಂದಕ್ಕೊಂದು ಹೆಚ್ಚು ಯಾವ ರೀತಿ ಸೊಗಸಾಗಿವೆ ಅಂತ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಇಲ್ಲಿ ನೋಡಿ ನೋಡಿ ಇಲ್ಲೂ ಹಳ್ಳಿಕಾರ್ ಯಾವ ರೀತಿ ಇವೆ ಅಂತ.
ನೋಡಿ ಯಾವ ರೀತಿ ಹಳ್ಳಿಕಾರ್ ಎತ್ತುಗಳು ಇವೆ ಅಂತ. ಒಂದೊಂದಕ್ಕೂ ಒಂದೊಂದು ಯಾವ ರೀತಿ ಟಾಪಸ್ಗಳು ನೋಡಿ. ಇವೆಲ್ಲ ಜೊತೆ ತಂದು ಜಾಸ್ತಿ ಹಳ್ಳಿಕಾರಪ್ಪ ಎತ್ತಂದರೆ ಈ ಎತ್ತುಗಳೆಲ್ಲನೂ ಜಾಸ್ತಿ ಜೊತೆ ಹಾಗೆ ಸಾಕ್ತಾರೆ. ಒಂಟಿ ಎಲ್ಲ ಜಾಸ್ತಿ ಕಡಿಮೆ ಅಂತಲೂ ಅನ್ಬೋದು. ನೋಡಿ, ಇಲ್ಲೊಂದು ಹೋರಿ ಐತೆ ನೋಡಿ. ನೋಡಿ, ಇಲ್ಲೂ ಹೋರಿ ಐತೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಜಾತ್ರೆ ಎಷ್ಟು ಇದಾಗೈತೆ ಅಂತ. ನಿಮಗೆ ಈಗೆಲ್ಲೋ ಫಾರ್ತಾರೆ ಅಂತ ಇರೋಂಥ ಎತ್ಕೊಳ್ಳೋದು ಇರ್ಬೋದು. ಅದೇ ಇನ್ನೊಂದು ಬರೀ 2 ದಿವಸ ಮುಂಚೆ ಬಂದಿದ್ದರೆ ಎಷ್ಟೋ ಕರುಗಳು, ಎಷ್ಟೋ ರೈತರು ತಂದು ಅಂದರೆ ವ್ಯಾಪಾರ ಮಾಡೋಕ್ಕೆ ಅಂತಲೇ ಎಷ್ಟು ಇಲ್ಲಿ ಬರುತ್ತೆ. ಮತ್ತು ಚಾರಿ ಅಂದರೆ ಈ ಎತ್ತು ಇನ್ನೊಂದು ಎತ್ತು ತಗೊಳ್ಳೋಕ್ಕೆ ಅಂತಲೇ ಎಷ್ಟೋ ಜನ ಬರುತ್ತಾರೆ. ಆ ರೀತಿ ಸುಮಾರು ಎತ್ತುಗಳು ಎಲ್ಲ ಅಲ್ಲೇ ಮುಗ್ದೋಗಿದೆ. ಅಂದರೆ ಏನಪ್ಪ ಅಂದರೆ ಫರ್ದೆ ಐತಲ್ಲ, ಆ ಎತ್ತುಗಳೇನೋ ಐತೆ ಅಷ್ಟೇ. ನೀವು ಎಲ್ಲರೂ ಕೂಡ ನೋಡ್ತಾ ಇರ್ಬೋದು. ಈ ಜಾಗ ನೋಡಿದ್ರೆ ಗೊತ್ತಾಯ್ತದೆ ಯಾವ ರೀತಿ ಎತ್ತುಗಳು ಬಂದಿರ್ತವೆ ಅಂತ ನೋಡಿ. ಅದು ಅಲ್ದನೇಲಿ ಇನ್ನೊಂದೇನಪ್ಪ ಅಂದರೆ ಈ ಜಾತ್ರೆಗೆ ಇನ್ನೂ ಸೊಗಸಾಗಿ ನಡೆಯಲು ಕಾರಣ ಅಂದರೆ ಈ ಸತಿ ದರ್ಶನ್ ಎತ್ಗಳು, ದರ್ಶನ್ ಹಳ್ಳಿಕಾರ್ ಎತ್ಗಳು ಮತ್ತು ಯಾವ ಗುಜರಾತ್ ಕಡೆ ದೊಡ್ಡ ಎತ್ತುಗಳು ಅವೆಲ್ಲ ಬಂದಿದ್ದರಿಂದ ಇನ್ನೂ ಸೊಗಸಾಗಿ ಜಾತ್ರೆ ನಡೀತಿದೆ. ಮತ್ತು ಅವರು ಏನಪ್ಪ ಅಂದರೆ ಆ ಎತ್ತುಗಳು, ದೊಡ್ಡ ಎತ್ತುಗಳು ವಿಡಿಯೋ ಮಾಡೋಕ್ಕಾಗಿಲ್ಲ. ಯಾಕಪ್ಪ ಅಂದರೆ ಅಲ್ಲೇ ಹೊಂಟೋಗಿದ್ದೋ. ಅದರಿಂದ ದರ್ಶನ್ ಅವ್ರದ್ದು, ದರ್ಶನ ಸರ್ದವ್ರದ್ದು ನಾವು ವಿಡಿಯೋ ಇದು ಮಾಡೋಕ್ಕಾಗಿಲ್ಲ. ಅದೇ ಈ ಸಣ್ಣ ಕರುಗಳು ಮತ್ತು ಹಳ್ಳಿಕಾರ್ ಹಸುಗಳು ಮತ್ತು ಟಗರು ಇರಾತಿ ತೀತನ ಅವರು ಮಾಡೋರೆ ಲಾಸ್ಟಲ್ಲಿ ಐತೆ. ಅದನ್ನು ನೋಡಿ ನೋಡಿ ಯಾವ ರೀತಿ ಇವೆ ಅಂತ. ನೋಡಿ, ಹಳ್ಳಿಕಾರ್ ಎತ್ತುಗಳೆಲ್ಲ ಯಾವ ರೀತಿ ಇವೆ ಅಂತ. ನೋಡ್ತಾ ಇರೋದು ನೀವು ಹೇಗಿದೆ ಅಂತ ನೋಡಿ.
ನೋಡಿ, ಇದರಲ್ಲಿ ಇದು ಮತ್ತು ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಇದು ಮಾಡವ್ರೆ ಅಂತ. ಒಂಥರ ಜಾತ್ರೆಲಿ ಈ ರೈತ್ರದ್ದು ಏನೇನೈತೆ ಅದೆಲ್ಲ ಒಂದು ಸ್ವಲ್ಪ ಔಷಧಿ ಗಿೌಷ್ಧಿ ಥರ ಈ ರೀತಿ ಬೆಳೆದಿರೋದೆಲ್ಲನೂ ಇದು ಮಾಡಿ ಎಕ್ಸಿಕ್ಯೂಷನ್ ಥರ, ಅಂದರೆ ಈಗ ಯಾವ ರೀತಿ ನೋಡಬೇಕು, ಯಾವ ರೀತಿ ಮಾಡಬೇಕು, ಯಾವ ಔಷಧಿ ಯಾವ ರೀತಿ ಇದು ಹಾಕ್ಬೇಕು ಅಂತ ಎಲ್ಲ ಇದು ಮಾಡಿ ರೈತ್ರಿಗೊಂದು ಸ್ವಲ್ಪ ಅನುಕೂಲ ಆಗಲಿ ಅಂತ ಮಾಡವ್ರೆ. ನೀವು ನೋಡ್ತಾ ಇರ್ಬೋದು ಸಸಿಗಳೆಲ್ಲ ಯಾವ ರೀತಿ ಇದು ಮಾಡ್ಕೊಂಡು ಇದು ಮಾಡವ್ರೆ ಅಂತ. ನೋಡಿ, ಇಲ್ಲಿ ಎಲ್ಲ ರೈತರಿಗೂ ಸ್ವಲ್ಪ ಅನುಕೂಲ ಆಗಲಿ ಅಂತ ಈ ರೀತಿ ಮಾಡವ್ರೆ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಮಾಡವ್ರೆ ಅಂತ. ನೋಡಿ ಯಾವ ರೀತಿ ಎಲ್ಲ ಇದು ಮಾಡವ್ರೆ ಅಂತ. ನೋಡಿ, ತಿರ್ಗಾ ಎತ್ಗಳು ನೋಡಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಎತ್ಗಳು ಅಂತ ನೋಡ್ತಾ ಇರ್ಬೋದು ನೋಡಿ. ನೋಡಿ, ಈಗ ದರ್ಶನ್ ಎತ್ಗಳು ಬರ್ತವೆ. ನೋಡಿ, ಇವು ದರ್ಶನ್ ಸರ್ ಅವರ ಹಳ್ಳಿಕಾರು ಮತ್ತು ದನಗಳು ಎಲ್ಲ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಅನ್ನುತ್ತಾ ಈ ವಿಡಿಯೋ ಮುಕ್ತಾಯಗೊಳಿಸುತ್ತೀನಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಇಲ್ಲಿ ದರ್ಶನ್ ಸರ್ ಅವ್ರದ್ದೆಲ್ಲ ಎತ್ಗಳು. ನೋಡಿ, ಕರುಗಳೆಲ್ಲ ಯಾವ ರೀತಿ ಐತೆ. ದರ್ಶನ್ ಸರ್ದು ಇದು. ಎಲ್ಲರಿಗೂ ಹಳ್ಳಿಕಾರ್ ಉಳಿಸಿ, ಹಳ್ಳಿಕಾರ್ ಬೆಳೆಸಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.